ಇಲ್ಲಿರ್ತಕ್ಕಂಥ ಸುಮಾರು ಆಲ್ಮೋಸ್ಟ್ ಎಲ್ಲರೂ ಸೇರಿ ಕೆಲಸ ಮಾಡಿದಂಥವ್ರು. ರಘು ಇರ್ಬೋದು, ರಾಘವೇಂದ್ರ ಸರ್ ಇರ್ಬೋದು, ಮತ್ತು Samiulla ಸರು. ಬಟ್ ಕೆಲ್ ನಾವು ಅಶ್ವಿನಿ ಮೇಡಮ್ ನಾವೆಲ್ಲ ಸೇರಿ ಕೆಲಸ ಮಾಡಿಲ್ಲ, ಬಟ್ ಫೀಲ್ಡಲ್ಲಿ ಕೆಲಸ ಮಾಡಿದ್ದೀವಿ. ಹಾಂ, ಬಟ್ ಇವನು ನಮ್ಮ ಜೊತೆಗೇನೋ ಕೆಲಸ ಮಾಡಿದ್ರು. ನಾನು ಎರಡು ಸಾವಿರದ ಹದಿನಾರು ಹದಿನೇಳರಿಂದ ನಂದೊಂಥರ ಡಿಜಿಟಲ್ ಮತ್ತು ಸ್ಯಾಟಲೈಟ್, ನಾನು ಎರಡು ದೋಣಿ ಒಳಗಡೆ ಕಾಲಿಟ್ಕೊಂಡು ಬಂದಂಥವನು. ಯಾ ಎರಡು ದೋಣಿ ಒಳಗಡೆ ಕಾಲಿಟ್ಕೊಂಡು ಅಷ್ಟೇ ಕಷ್ಟಪಟ್ಕೊಂಡು ನಾ ಶಿವ್ ಸರ್ ಜೊತೆಗೆ, ಯಾಕೆ ಕೆಲವೊಂದು ಮುಕ್ತವಾಗಿ ಮಾತಾಡೋಕ್ಕಾಗೋದಿಲ್ಲ, ಶಿವ್ ಅವರು ನಾವು ಮಾತಾಡ್ತಾ ಇರ್ತೀವಿ. ಹಾಂ, ಎಲ್ಲ ಸಮಸ್ಯೆಗಳು ಎಂಥದ್ದು, ಅದನ್ನು ಎದುರಿಸುವಂಥದ್ದು ಎಂಥದ್ದು, ಹೆಗಲು ಕೊಡೋದು, ತಲೆ ಕೊಡೋದು ಎಲ್ಲವನ್ನು ಕೊಟ್ಟು ಮುಗಿಸ್ಕೊಂಡು ಬಂದು ಕೊನೆಗೆ ಲಾಸ್ಟ್ ಒಂದು ತ್ರೀ ಮಂತ್ಸ್ ಹಿಂದ್ಗಡೆವರೆಗೂ ನಾನು ಪ್ರಜಾ ಟಿ ವಿಯಲ್ಲಿ as a chief editor and C E O ಆಗಿ ಕೆಲಸ ಮಾಡ್ತಾ ಇದ್ದೆ. ಯಾವಾಗ ವಿಜಯ್ ತಾತ ಅವರು ಚಾನಲ್ ತಗೊಂಡ್ರು, ಆಮೇಲೆ ನಾನು ಅಲ್ಲಿ ಪ್ರಜಾದಿಂದ ಹೊರಗಡೆ ಬಂದೆ. ಎರಡು ಸಾವಿರದ ಅಥವಾ ಹದಿನೇಳು ಹದಿನಾರರಿಂದ ಎ I N Kannada ಅಂದರೆ ಆಲ್ ಇಂಡಿಯಾ ನ್ಯೂಸ್ ಕನ್ನಡ ಅನ್ನೋದು ಡಿಜಿಟಲನ್ನು ಅವಾಗನೇ ಸ್ಟಾರ್ಟ್ ಮಾಡಿಕೊಂಡು ಒಂದು ಆಫೀಸನ್ನು ಕೂಡ ನಾನು ಈ ಕಡೆ media ದಲ್ಲಿ ಕೆಲಸ ಮಾಡ್ತಾಯಿದ್ರು, ನನ್ನ ವೈಫ್ ಸಾಫ್ಟ್ವೇರ್ ಇಂಜಿನಿಯರ್ ಮತ್ತು ಇನ್ನೊಂದಷ್ಟು ಜನ ತಗೊಂಡು ಭದ್ರಾಪ ಲೇಔಟಲ್ಲಿ ಒಂದು ಒಳ್ಳೆ ಆಫೀಸನ್ನು ಮಾಡಿದ್ದೆ. ನಡೀತಾ ಇತ್ತು. ಕೋವಿಡ್ ಟೈಮಲ್ಲಿ ಆಫೀಸ್ ಕ್ಲೋಸ್ ಮಾಡಿ ಮತ್ತೆ ನಮ್ಮನೆ ಹತ್ರ ಒಂದು ತ್ರಿಬಲ್ ಬೆಡ್ರೂಮ್ ಮನೇಲಿ ಮತ್ತೊಂದು ಆಫೀಸ್ ಸೆಟಪ್ ಮಾಡಿದ್ವಿ. ಶಿವ ಸರ್ ಎಲ್ಲ ಬಂದಿದ್ದರು. ನನಗೆ ಇದರಲ್ಲಿ ನಾವೆಲ್ಲ ಇದನ್ನು ಹಾರ್ಡ್ ವರ್ಕ್ ಮಾಡಿದರೆ ಏನು ಶಕ್ತಿ ಇದೆ, ನಾವು ಏನು ಅರ್ನ್ ಮಾಡ್ಬೋದು ಅನ್ನೋದನ್ನು ನಾನು ಅವಾಗ ಒಂದೊಂದು ತಿಂಗಳಿಗೆ ಸುಮಾರು ಏಳರಿಂದ ಎಂಟು ಲಕ್ಷ ಅರ್ನ್ ಮಾಡಿದ್ದೀನಿ. ಗೌರ್ಮೆಂಟ್, ಪ್ರೈವೇಟ್, ಬೇರೆ ಬೇರೆ ಆ್ಯಡ್ಗಳಿಂದ ಸುಮಾರು ನಾನು ಏಳರಿಂದ ಎಂಟು ಲಕ್ಷ ಅರ್ನ್ ಮಾಡಿದ್ದೀನಿ. ಅದನ್ನೇ ಮಾಡ್ಕೊಂಡು ಹೋಗ್ತಾ ಇದ್ದೆ. ಮತ್ತೆ ಪ್ರಜಾ ಟಿವಿಗೆ ನಮ್ಮ ಓನರ್ ರವಿಕುಮಾರಿಗೆ ಎಮ್ ಎಲ್ ಎ ಇದಾರಲ್ಲ, ಏ ಗುರು ಅದ್ರ ನಡೀತಾ ನಡಿ ನಡೀಲಿ ಈ ಕಡೆ ಮತ್ತೆ ನನ್ನ ಚಾನಲ್ಗೆ ಬಾ ಅಂತ ಮತ್ತೆ ನನ್ನ ಚಾನಲ್ ಕರ್ಕೊಂಡ್ರು. ಆಗ ಒಂದು ಸೈಡ್ ನಂದು ainkannada ಡೌನ್ ಆಯಿತು. ಆಮೇಲೆ ನಾನು ಪ್ರಜಾ ಟಿವಿಯಲ್ಲಿ ವರ್ಕ್ ಸ್ಟಾರ್ಟ್ ಮಾಡಿದೆ. ಆಮೇಲೆ ಅವಾಗಿದ್ದಾಗ ನನಗೆ ಈ ಡೈಲೆಂಟ್ ಬಗ್ಗೆ ತುಂಬ ಕ್ರೇಜ್ ಇತ್ತು ನನಗೆ. ಅದನ್ನು ನೋಡ್ತಾ ಇದ್ದೆ, ನ್ಯೂಸ್ ಅಗ್ರಿಗೇಟರು, ಆಮೇಲೆ ಜಿಯೋ ಆ್ಯಪ್, ಇದೆಲ್ಲ ಆ್ಯಪ್ಗಳನ್ನ ನೋಡ್ತಾ ಇದ್ದೆ. ಮೂರು ವರ್ಷದ ಹಿಂದೆ ಒಂದೇನೋ ಇನುಕಾಗಿ ಹೆಸರಿರ್ಬೇಕು ಅನ್ಕೊಂಡು ಹುಡುಕ್ತಾ ಇದ್ದಾಗ ನ್ಯೂಸ್ ಬೌಲ್ ಅನ್ನೋ ಒಂದು ಹೆಸರು ಸಿಕ್ತು. ಅದನ್ನು ರಿಜಿಸ್ಟರ್ ಮಾಡಿಕೊಂಡು ಇವಾಗ ನ್ಯೂಸ್ ಬೌಲ್ ಅಂತ ಒಂದು ನ್ಯೂಸ್ ಅಗ್ರಿಗೇಟರನ್ನು ಸ್ಟಾರ್ಟ್ ಮಾಡಿದ್ದೀನಿ. ಪ್ಲೇಸ್ಟೋರಲ್ಲಿ ಇದೆ ನ್ಯೂಸ್ ಬೌಲ್ ಅಂತ. ಮೂರು ವರ್ಷದಿಂದ ಅದು ಆ್ಯಪ್ ರೆಡಿ ಮಾಡ್ತಾನೆ ಇದ್ದೀನಿ. ಇನ್ನೊಂದು ಈ ಇಯರ್ ಎಂಡಿಗೆ ಅದನ್ನು ಲಾಂಚ್ ಮಾಡಬೇಕು. ಅದೆಲ್ಲರ ಅದಕ್ಕೆ ತಮ್ಮೆಲ್ಲರ ಸಹಕಾರ ಬೇಕು. ಪ್ಲೇಸ್ಟೋರಲ್ಲಿ ನಿಮಗೆ ಆಂಡ್ರಾಯ್ಡ್ ಫೋನಲ್ಲಿ ಮಾತ್ರ ಇದೆ, ಇನ್ನು I O S ಅಲ್ಲಿ ಇಲ್ಲ. ನೆಕ್ಸ್ಟ್ ಲೆವೆಲಲ್ಲಿ ಅದು ಬರುತ್ತೆ. ಏನಂದರೆ ಇದು ಡಿಜಿಟಲಲ್ಲಿ ಇದೆ. ನಾವು ಅಲ್ಲಿ ಆಫೀಸ್ ಬೇರೆ ಕಡೆ ಹುಡುಕ್ತಾ ಇದ್ವಿ. ಅಷ್ಟೊತ್ತಿಗೆ ನಮಗೆ ಇಲ್ಲಿ ಸದಾಶಿವನಗರ ಇದು ವೀರಶೈವ ಲಿಂಗಾಯತ ಭವನದ ಮೇಲೆ ನನ್ನ ಜೊತೆಗೆ ಇನ್ನೊಂದು ಇಬ್ಬರು ಸೇರಿಕೊಂಡು ಆಫೀಸಲ್ಲಿ ಸ್ಟಾರ್ಟ್ ಮಾಡಿದ್ವಿ. ಅಷ್ಟೊತ್ತಿಗೆ ಇವರು ನಮ್ಮ ಶಿವ ಸರ್ ಇಲ್ಲೇ ಆಫೀಸ್ ಮಾಡ್ತಾ ಇದ್ದಾರೆ ಅಂತ ಗೊತ್ತಾಯಿತು. ಇದು ಬಂದಾಗ ಏನೂ ಇರಲಿಲ್ಲ.
ಏನು ಸರ್ ಗುಡೌನ್ ಇತ್ತು, ಏನು ಎಲ್ಲ ಕಂಪ್ಲೀಟ್ ಎಂಟಿ ಆಗಿತ್ತು. ಸ್ವಲ್ಪ ಒಂದು ವಾರ ಬಿಟ್ಟು ಬಂದು ನೋಡಿದಾಗ ಏನೋ ಮತ್ತೊಂದು ಇದ್ರದ್ದು ಕಲರ್ ಚೇಂಜ್ ಆಯಿತು. ಇನ್ನೊಂದು ಸ್ವಲ್ಪ ದಿನ ಬಿಟ್ಟು ಬಂದಾಗ ಮತ್ತೆ ಇದನ್ನೆಲ್ಲ ಕಂಪ್ಲೀಟ್ ಕಲರ್ ಚೇಂಜ್ ಮಾಡಿದರು. ಆಯಿತು, ನನಗೆ ಏನಂದರೆ ಈ ಡಿಜಿಟಲ್ಲು ಮತ್ತು ಸ್ಯಾಟ್ಲೈಟು ಎರಡೂ ಇದ್ಕೊಂಡು ಎರಡೂ ನನಗೆ ಫುಲ್ ಟೆನ್ಷನ್. ಯಾಕಂದರೆ ಡಿಜಿಟಲನ್ನು ಡಿಜಿಟಲ್ಲು ಚಾನಲಲ್ಲೂ ಸುಮಾರು ಒಂದು ಹದಿನೈದು ಹದಿನಾರು ಜನಕ್ಕೆ ಕೆಲಸ ಕೊಟ್ಕೊಂಡು ಅವ್ರಿಗೆ ಸ್ಯಾಲ್ರಿ ಕೊಡೋದು, ಮತ್ತು ಸ್ಯಾಟಲೈಟ್ ಚಾನಲಲ್ಲಿ ನಿಮ್ಗೆಲ್ಲರಿಗೂ ಗೊತ್ತಿದೆ ಸ್ಯಾಟಲೈಟಲ್ಲಿ ಕೆಲಸ ಮಾಡಿದ್ರು ಅದರ ಸಮಸ್ಯೆಗಳು. ಸಮ್ ಟೈಮ್ ಓನರ್ ನಮ್ಮ ಮೇಲೆ ಜವಾಬ್ದಾರಿ ತೊಗೊಂಡು ನಮ್ಮ ಮೇಲೆ ಬಿಟ್ಟೋಗ್ಬಿಟ್ರೆ ಅದರೆಲ್ಲ ಕಷ್ಟಗಳೇನಿರುತ್ತೆ ಆನ್ಸರ್ ಮಾಡುವಂಥವ್ರು ನಾವೇ ಇರ್ತೀವಿ. ನಾವು ಮತ್ತು Samiulla ಸರ್ ತುಂಬ ತಿಕ್ಕಾಟ ನಡೆಸಿದ್ದೀವಿ. ಎರಡು ಬಾರ ಹೊತ್ಕೊಂಡು ಬಂದು ಇವಾಗ ಸ್ಯಾಟಲೈಟಿಂದ ಹೊರಗಡೆ ಬಂದು ಈಗ ainkannada ಭವಿಷ್ಯದಲ್ಲಿ ಒಂದು ಸ್ಯಾಟಲೈಟ್ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ರೆಡಿ ಮಾಡ್ತಾ ಇದ್ದೀವಿ. ಅದರ ಜೊತೆಗೆ ನ್ಯೂಸ್ ಬೌಲ್, ನ್ಯೂಸ್ ಅಗ್ರಿಗೇಟರ್, ಅದಕ್ಕೆ ನಿಮ್ಮೆಲ್ಲರದ್ದು ಸಹಕಾರ ಬೇಕು ಮತ್ತು ನೀವೆಲ್ಲರೂ ನನ್ನ ಜೊತೆಗೆ ಶಕ್ತಿಯಾಗಿರಬೇಕು. ಮುಂದೊಂದು ದಿನ ಇನ್ನೋದನ್ನು ದೊಡ್ಡದಾಗಿ ಬೆಳೆಸ್ತೀನಿ ಅನ್ನೋದು, ಅಂದರೆ ನೀವೆಲ್ಲರೂ ಎಲ್ಲರೂ ಸೇರಿಕೊಂಡು ಅದನ್ನು ದೊಡ್ಡದಾಗಿ ಬೆಳೆಸ್ತೀನಿ ಅನ್ನೋ ಉದ್ದೇಶ ಇದೆ. ನನಗೇನಂದರೆ ಡೈಲಿ ಹಂಟ್ಗಿಂತ ಇನ್ನೂ ಸ್ವಲ್ಪ ಡಿಫ್ರೆಂಟಾಗಿ ಏನೋ ಮಾಡೋಣ ಅನ್ನೋ ಹೊಸ ಹೊಸ ಕಾನ್ಸೆಪ್ಟ್ ಇಟ್ಕೊಂಡು ಮಾಡ್ತಾ ಇದ್ದೀನಿ. ಆಲ್ರೆಡಿ ಪ್ಲೇಸ್ಟೋರಲ್ಲಿ ಇದೆ ಸರ್, ನೋಡಿ. ಇನ್ನು ಅದನ್ನು ನಾನು ಲಾಂಚ್ ಮಾಡೋದು ಹತ್ತಿರದಲ್ಲೇ ಲಾಂಚ್ ಮಾಡ್ತೀನಿ. ನಮಸ್ಕಾರ, thank you.